ನಿಮಗೆಲ್ಲರಿಗೂ ಕನ್ನಡ tech knowledge ಚಾನೆಲ್ಗೆ ಸುಸ್ವಾಗತ. ಜಗತ್ತಿನ ಅತಿ ಉದ್ದವಾದ ನದಿ ಯಾವುದು? Options: A Ganga, B Kaveri, C Nile, D Tunga. ಸರಿಯಾದ ಉತ್ತರ ಸಿ ನೈಲ್ ನದಿ. ಭಾರತದ ಮೊದಲ ಚಲನಚಿತ್ರ ಯಾವುದು? Options: A Raja Harishchandra, B Alam Ara, C Kisan Kanya, D Mahal. ಸರಿಯಾದ ಉತ್ತರ ಎ ರಾಜ ಹರಿಶ್ಚಂದ್ರ. ಭಾರತದ ರಾಷ್ಟ್ರೀಯ ಮರ ಯಾವುದು? ಆಪ್ಷನ್ಸ್: ಎ ಗಂಧದ ಮರ, ಬಿ ಆಲದ ಮರ, ಸಿ ನೀಲಗಿರಿ ಮರ, ಡಿ ಕೆಂಪು ಚಂದನ. ಸರಿಯಾದ ಉತ್ತರ ಬಿ ಆಲದ ಮರ. ಜಗತ್ತಿನಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? Options: A English, B Urdu, C Hindi, D Mandarin. ಸರಿಯಾದ ಉತ್ತರ ಡಿ ಮ್ಯಾಂಡೇರಿಯನ್. ಇದು ಚೀನಾದ ಭಾಷೆಯಾಗಿದೆ. ಸೂರ್ಯಮಂಡಲದ ಅತಿ ದೊಡ್ಡ ಗ್ರಹ ಯಾವುದು? Options: A Guru, B Shukra, C Mangala, D Shani. ಸರಿಯಾದ ಉತ್ತರ ಗುರುಗ್ರಹ. ಭಾರತದಲ್ಲಿ ಯಾವ ದೇವರನ್ನು ಅತಿ ಹೆಚ್ಚು ಪೂಜಿಸಲ್ಪಡುತ್ತದೆ? Options: A Vishnu, B Shiva, C Kali, D Lakshmi. ಸರಿಯಾದ ಉತ್ತರ ಬಿ ಶಿವ. ನಮ್ಮ ಚಾನೆಲ್ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.